ನೋಡಿ ಸ್ನೇಹಿತರೆ, ಒಂದು ವರ್ಕ್ ಬ್ಲೌಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವರ್ಕ್ ಬ್ಲೌಸಲ್ಲಿ ಗ್ರೀನ್ ಫ್ಲವರ್ ಒಂದು ಲೈನು, ಗೋಲ್ಡ್ ಥ್ರೆಡ್ಡಲ್ಲಿ ಫ್ಲವರ್ಗಳನ್ನು ಹಾಕಿ ಒಂದು ಸುತ್ತಲೂ ಒಂದು ಲೈನು, ಗೋಲ್ಡ್ ಥ್ರೆಡ್ಡಲ್ಲಿ ಲೈನ್ ಹಾಕಿದ್ದಾರೆ. ಗ್ರೀನ್ ಥ್ರೆಡ್ಡಲ್ಲಿ ಲೈನ್ ಹಾಕಿ ಮತ್ತು ಗೋಲ್ಡ್ ಥ್ರೆಡ್ಡಲ್ಲಿ ಒಂದು ಔಟ್ಲೈನನ್ನು ಕೊಟ್ಬಿಟ್ಟು ಈ ನೆಕ್ನ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಫ್ರಂಟ್ ನೆಕ್ಕು ಅಷ್ಟೇ ನೋಡ್ತಾರೆ, ಎಷ್ಟು ಅಂದವಾಗಿ ಇದೆ. ಇದು ಸಹ ಗ್ರೀನ್ ಥ್ರೆಡ್ಡಲ್ಲಿ ಒಂದು ಫ್ಲವರ್ ಲೈನನ್ನು ಹಾಕ್ಬಿಟ್ಟು ಗೋಲ್ಡ್ ಥ್ರೆಡ್ಡಲ್ಲಿ ಫ್ಲವರ್ಗಳನ್ನು ಹಾಕಿದ್ದಾರೆ ಮತ್ತು ಚಿಕ್ಕದ ಕುಂದನಗಳನ್ನು ಹಚ್ಚಿದ್ದಾರೆ ಸ್ನೇಹಿತರೆ.